ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. TM Learning Centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, TET ಪರೀಕ್ಷೆ ಬಗ್ಗೆ ಒಂದು ಅಪ್ಡೇಟ್ ಇದೆ. ಅದು ಸುಪ್ರೀಂ ಕೋರ್ಟಿಂದ ಬಂದಿರತಕ್ಕಂತಹ ಒಂದು ಇಂಪಾರ್ಟೆಂಟ್ ಆರ್ಡರ್. ಏನಪ್ಪ ಅಂತ ಹೇಳಿದರೆ, TET ಪರೀಕ್ಷೆ ಶಿಕ್ಷಕರಿಗೆ ಕಡ್ಡಾಯವಾಗಿ ಸುಪ್ರೀಂ ಕೋರ್ಟ್ ಮಹತ್ವದ ಆದೇಶವನ್ನು ಹೊರಡಿಸಿದೆ. ಈ ಆದೇಶದ ಪ್ರಕಾರ ಇನ್ನು ಸೇವೆಯಲ್ಲಿ ಇರ್ತಕ್ಕಂತಹ, ಸೇವೆಯಲ್ಲಿ ಮುಂದುವರಿಲಿಕ್ಕೆ ಬೇಕಾಗಿರ್ತಕ್ಕಂತಹ ಎಲ್ಲ ಶಿಕ್ಷಕರು ಕಡ್ಡಾಯವಾಗಿ TETಯನ್ನು ಪಾಸ್ ಮಾಡ್ಕೊಳ್ಬೇಕು. ಕೇವಲ ಈಗ ನಾವು ಅಂದ್ಕೊಂಡಿದ್ವಿ, ಸೇವೆಗೆ ಸೇರೋದಕ್ಕೆ ಅಂದರೆ TET ಬರೆದು ನಂತರ CET ಬರೆದು ನಾವು ಶಿಕ್ಷಕ ವೃತ್ತಿಯನ್ನು ಆಯ್ಕೆ ಮಾಡ್ಕೊಳ್ಬೋದು ಅಂತ. ಬಟ್ ಆದರೆ ಈಗ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸ್ತಿರ್ತಕ್ಕಂಥವ್ರು ಕೂಡ ಸೇವೆಯಲ್ಲಿ ಮುಂದುವರಿಬೇಕು ಅಂದರೆ ಅಥವಾ ಬಡ್ತಿಯನ್ನು ಪಡಿಬೇಕು ಅಂದರೆ ಕಡ್ಡಾಯವಾಗಿ ಶಿಕ್ಷಕರ ಅರ್ಹತಾ ಪರೀಕ್ಷೆ TETನ ಅಥವಾ ಸೆಂಟ್ರಲ್ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ CTETನ ಅಥವಾ ಯಾವುದೇ ಸ್ಟೇಟ್ ಕಂಡಕ್ಟ್ ಮಾಡುವಂಥ ಅಂದರೆ TETಯನ್ನು, ಕರ್ನಾಟಕ ಆದರೆ ಕರ್ನಾಟಕ ಸ್ಟೇಟ್, ಅದನ್ನು ನೀವು ಉತ್ತೀರ್ಣ ಆಗಲೇಬೇಕು ಅಂತಕ್ಕಂಥ ಒಂದು ಮಹತ್ವದ ಆದೇಶವನ್ನು ಈಗ ಸುಪ್ರೀಂ ಕೋರ್ಟ್ ಕೊಟ್ಟಿದೆ, ಅದನ್ನು ಕಡ್ಡಾಯ ಮಾಡಿದೆ. ಅಂದರೆ ಪ್ರಮುಖ ಅಂಶಗಳನ್ನು ನಾವು ನೋಡೋದಾದರೆ 2011ರ ಮೊದಲು, ಸೊ ಈ ಒಂದು ಪಾಯಿಂಟನ್ನು ನೀವು ಗಮನಿಸ್ಬೋದು. 2011ರ ಮೊದಲು ನೇಮಕಗೊಂಡ ಶಿಕ್ಷಕರು, the teachers appointed before 2011, ಇವರಿಗೆ ಕಡ್ಡಾಯವಾಗಿ ಶಿಕ್ಷಕರು 5 ವರ್ಷ ಸೇವೆಗಿಂತ ಹೆಚ್ಚು ಉಳಿದಿದ್ದರೆ, ಅಂದರೆ ಅವ್ರ ಏಜಿಗೆ ಅನುಗುಣವಾಗಿ ಅವ್ರೇನಾದರೂ 5 ಇಯರ್ಸ್ಗಿಂತ ಜಾಸ್ತಿ ಅವ್ರ ಸರ್ವಿಸ್ ಇದ್ದರೆ ಅವರು 2 ಇಯರ್ಸ್ ಒಳಗಡೆ ಏನು ಮಾಡ್ಕೋಬೇಕು, TETಯನ್ನು ಕಡ್ಡಾಯವಾಗಿ ಪಾಸ್ ಮಾಡ್ಕೊಳ್ಬೇಕು. ಹಾಗಾದರೆ ಇನ್ನು 5 ವರ್ಷದೊಳಗೆ, 4 ವರ್ಷ ಇದೆ ರಿಟೈರ್ಡಿಗೆ ಅಥವಾ 3 ವರ್ಷ ಇದೆ, 5 ವರ್ಷ ಇದೆ ಅನ್ನೋಕ್ಕಂಥವ್ರಿಗೆ ಇದರಿಂದ ವಿನಾಯಿತಿ ಇದೆ. ಅಂದರೆ ಸೇವೆ 5 ವರ್ಷಕ್ಕಿಂತ ಕಡಿಮೆ ಉಳಿದಿದ್ರೆ ಅವರಿಗೆ TET ಅಗತ್ಯವಿಲ್ಲ ಅಂತಕ್ಕಂಥದ್ದು. ಅಂದರೆ the service is less than 5 years remains, TET is not required ಅಂತ ಹೇಳಿ ಆರ್ಡರನ್ನು ಪಾಸ್ ಮಾಡಿದ್ದಾರೆ. ಸೊ ಹಾಗಾಗಿ ಈ ಒಂದು ಆದೇಶ ಕರ್ತವ್ಯ ನಿರ್ವಹಿಸ್ತಿರ್ತಕ್ಕಂತಹ ಎಲ್ಲ ಶಿಕ್ಷಕರು ಕಡ್ಡಾಯವಾಗಿ, ಅದೇ ಎಸ್ಪೆಷಲಿ 2011ರಿಂದ ಹಿಂದೆ ಅಪಾಯಿಂಟ್ ಆಗಿರ್ತಕ್ಕಂಥ ಶಿಕ್ಷಕರಿಗೆ ಮಸ್ಟ್ ಅಂಡ್ should ಅವರು TETಯನ್ನು ಪಾಸ್ ಮಾಡಲೇಬೇಕು. 2011ರ ನಂತರ ನೇಮಕಗೊಂಡ ಶಿಕ್ಷಕರು ಅವರಿಗೆ ಎಲ್ಲರಿಗೂ ಕೂಡ TET ಕಡ್ಡಾಯ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಂದರೆ ಕನ್ನಡ, ಅಂದರೆ ನೀವು ಯಾವುದೇ ಭಾಷಾ ಶಿಕ್ಷಕರಾಗಿರಲಿ ಅವರಿಗೆ TET ಕಂಪಲ್ಸರಿಯಾಗಿ ಪಾಸ್ ಆಗಿರಲೇಬೇಕು ಅಂತಕ್ಕಂಥ ಒಂದು ಮಾಹಿತಿ. ಜೊತೆಗೆ ಇನ್ನೊಂದು ಬಹಳ ಮುಖ್ಯವಾದಂಥ ಅಂಶ, ಬಡ್ತಿ ಪಡಿಲಿಕ್ಕೆ ಅಂದರೆ ನೀವು ಪ್ರಮೋಷನ್ ಬೇಕು ಅಂತ ಹೇಳಿದರೆ ಸೊ ಕಂಪಲ್ಸರಿಯಾಗಿ ನೀವು TETಯನ್ನು ಪಾಸ್ ಮಾಡಿರಲೇಬೇಕು, ಅಲ್ಲಿ ನಿಮಗೆ ಪ್ರಮೋಷನ್ ಸಿಗೋದಿಲ್ಲ ಅಂತಕ್ಕಂಥ ಮಾಹಿತಿ ಹೇಳ್ತಾ ಇದ್ದಾರೆ. ಇನ್ನು TGT level teachers ಏನಿದಾರಲ್ಲ, so ಅವರಿಗೆ TGT level ಶಿಕ್ಷಕರಿಗೆ ಈ ಒಂದು TETಯಿಂದ ವಿನಾಯಿತಿಯನ್ನು ಕೊಟ್ಟಿದ್ದಾರೆ. ಯಾಕೆ ಅಂದರೆ ಅವರು ಆಲ್ರೆಡಿ TETಯನ್ನು ಪಾಸ್ ಮಾಡಿಕೊಂಡು ಬಂದಿರತಕ್ಕಂತಹ ಶಿಕ್ಷಕರಾಗಿರ್ತಾರೆ. ಸೊ ಟ್ರೈನ್ಡ್ ಗ್ರಾಜ್ಯುಯೇಟ್ ಟೀಚರ್ಸ್, ನಾವು ಅದನ್ನು GPT ಅಂತ ಕರಿತೀವಿ ಇಲ್ಲಿ. ಸೊ GPT ಅಥವಾ ಅವರಿಗೆ ಆಲ್ರೆಡಿ TET pass ಆಗಿರೋದ್ರಿಂದ ಅವರಿಗೆ ವಿನಾಯಿತಿ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದರ ಬಗ್ಗೆ ಆಯಾ ಒಂದು ಅಂದರೆ ಸ್ಟೇಟ್ಗಳು ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ತಗೋಬೇಕು ಅಂತಕ್ಕಂಥದ್ದು. ಅಂದರೆ ಈಗ ನಮಗೆ ಕೇಂದ್ರದಲ್ಲಿ ಇರ್ತಕ್ಕಂತಹ ಶಾಲೆಗಳು ಅಥವಾ ರಾಜ್ಯದ ಸರ್ಕಾರದ ಅಧೀನದಲ್ಲಿ ನಡೀತಕ್ಕಂಥ ಶಾಲೆಗಳು ಬೇರೆ ಬೇರೆ.
ಸೊ ನಂತರ ಕೇಂದ್ರ ವಿದ್ಯಾಲಯ ಅಂದರೆ KVS ಸ್ಕೂಲ್ಗಳಿಗೆ ಸಂಬಂಧಪಟ್ಟಂತೆ ಇಲ್ಲಿ ಕೆಲಸ ಮಾಡಲಿಕ್ಕೆ CTET ಕಡ್ಡಾಯ. ಹಾಗಾಗಿ ಅಲ್ಲಿ ಮೊದಲಿನಂತೆ ಆ ಒಂದು ಪಾಲಿಸಿ ಕಂಟಿನ್ಯೂ ಆಗ್ತಾ ಇದೆ ಅಂತಕ್ಕಂಥದ್ದು. ಜೊತೆಗೆ ಸಂಕ್ಷಿಪ್ತವಾಗಿ ಹೇಳಬೇಕಂದ್ರೆ, ಶಿಕ್ಷಕರ ಸೇವೆಯಲ್ಲಿ ಮುಂದುವರಲಿಕ್ಕೆ ಮತ್ತು ಬಡ್ತಿ ಪಡೀಲಿಕ್ಕೆ TET pass ಆಗ್ತಕ್ಕಂಥದ್ದು ಅವಶ್ಯಕ ಅಂತಕ್ಕಂಥದ್ದು. ಇನ್ನು 2011ರ ಮೊದಲು ನೇಮಕಗೊಂಡ ಶಿಕ್ಷಕರು 2 ವರ್ಷಗಳ ಕಾಲಾವಧಿಯಲ್ಲಿ TETಯನ್ನು ಪಾಸ್ ಮಾಡಿಕೊಳ್ಳೇಬೇಕು ಅಂತಕ್ಕಂಥ ಒಂದು ಮಾಹಿತಿಯನ್ನು ಹೇಳ್ತಾ ಇದ್ದಾರೆ. ಈ TET ಬಗ್ಗೆ ಇನ್ನಷ್ಟು ನಿಮಗೆ ಕನ್ಫರ್ಮ್ ಪ್ರಮುಖವಾದ ಅಂಶ ಏನಪ್ಪ ಅಂತಂದರೆ, ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲೆಗಳಲ್ಲಿ ಈಗ ಪಠ್ಯವಸ್ತುವನ್ನು ನೀವು ಅಭ್ಯಾಸ ಮಾಡೋದ್ರ ಮೂಲಕ ಸೂಕ್ತವಾಗಿ ಪ್ರೈಮರಿ ಮತ್ತು ಹೈಸ್ಕೂಲ್ ಟೆಕ್ಸ್ಟ್ ಬುಕ್ಗಳನ್ನು ಓದಿ TETಯನ್ನು ಒಳ್ಳೆಯ ಅಂಕಗಳೊಂದಿಗೆ ನೀವೇನು ಮಾಡ್ಬೋದು ಅಂದರೆ ಪಾಸ್ ಮಾಡ್ಬೋದು. ಅದು ನಿಮಗೆ ಗೊತ್ತಿರಲಿ. ಜೊತೆಗೆ ಇದು ಕೇವಲ ವೃತ್ತಿಯಲ್ಲಿರ್ತಕ್ಕಂಥ ಶಿಕ್ಷಕರಿಗೆ ಮಾತ್ರ ಅಲ್ಲ, ಸರ್ಕಾರಿ ನೌಕರಿ ಬಯಸುವಂಥ ಎಲ್ಲ ಶಿಕ್ಷಕರಿಗೂ ಅಥವಾ ಅಭ್ಯರ್ಥಿಗಳಿಗೂ ಕೂಡ ಇದು ಅನ್ವಯಿಸುತ್ತೆ ಅಂತಕ್ಕಂಥ ಮಾಹಿತಿಯನ್ನು ಹೇಳ್ತಾ, ಇದರ ಬಗ್ಗೆ ಅಧಿಕೃತವಾಗಿ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದೆ. ಆದರೆ ಎಲ್ಲ ರಾಜ್ಯಗಳು ತಮ್ಮದೇ ಆದಂತಹ ನಿರ್ಧಾರಗಳನ್ನು ಕೈಗೊಳ್ತವೆ. ಸೊ ಆ ನಿರ್ಧಾರಗಳನ್ನು ಮುಂದಿನ ದಿನಗಳಲ್ಲಿ ನೀವು ಆ ಇಲಾಖೆಯ ವೆಬ್ಸೈಟ್ ಮುಖಾಂತರ ಅಥವಾ ಇಲಾಖೆಯ ಆದೇಶಗಳ ಮುಖಾಂತರ ತಿಳ್ಕೊಳ್ಬೋದು. ಬಟ್ ಸದ್ಯಕ್ಕಿರುವಂಥ ಮಾಹಿತಿಯನ್ನು ಸಂಕ್ಷಿಪ್ತವಾಗಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಕಡ್ಡಾಯವಾಗಿ TET ನಾವು ಅಭ್ಯಾಸ ಮಾಡೋಣ. ಹೆಚ್ಚಿನದಾಗಿ ಅಂಕಗಳನ್ನು ತೆಗೆದುಕೊಂಡು ಸರ್ಕಾರಿ ಹುದ್ದೆಯನ್ನು ಯಾರು ಪಡೆದಿಲ್ಲ ಅವರು ಪಡೆಯೋಣ. ಪಡೆದಿರ್ತಕ್ಕಂಥವ್ರು TETಗೆ ಅಭ್ಯಾಸವನ್ನು ಮಾಡಿ ಅವರು ಕೂಡ ಪಾಸ್ ಮಾಡಿಕೊಳ್ಬೇಕು ಅಂತಕ್ಕಂಥ ಮಾಹಿತಿಯನ್ನು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.